ನೀವು ಬರೆಯುತ್ತಿರುವ ನೋಟ್ಬುಕ್ ಪ್ರಾರಂಭದಲ್ಲಿ ತೆಗೆದುಕೊಂಡಾಗ ಅದು ಕೇವಲ ಹಾಳೆಗಳಿಂದ ಕೂಡಿರುವ ಒಂದು ನೋಟ್ಬುಕ್. ಅದರಲ್ಲಿ ನೀವು ಸುಂದರವಾದ ಅಕ್ಷರಗಳನ್ನು ಬರೆದು ಆ ನೋಟ್ಬುಕ್ದಿಂದ ನಿಮಗೆ ಅಂಕಗಳು ಬಂದಕ್ರ ಅದಕ್ಕೆ ಸರಸ್ವತಿಯ ಹೆಸರು ಕೊಟ್ಟಿರ್ತೇವೆ ನಾವು. ಅವತ್ತೇ ನಮಗ ಆ ಭಕ್ತಿಯಿಂದ ರೂಪುಗೊಳ್ಳುವ. ಭಕ್ತನೊಬ್ಬನು ಮಲಗಿ ದೇವರನ್ನು ಧ್ಯಾನಿಸಿದರೆ ದೇವರು ಕುಳಿತು ಕೇಳುತ್ತಾನೆ. ಭಕ್ತನೊಬ್ಬನು ಕುಳಿತು ದೇವರನ್ನು ಧ್ಯಾನಿಸಿದರೆ ದೇವರು ನೃತ್ಯವೇ ಮಾಡುತ್ತಾನೆ ಅಂತ. ಅಂದ್ರ ಭಕ್ತನ ಬಗ್ಗೆ ದೇವರಿಗೆ ಅಷ್ಟೊಂದು ಕಾಳಜಿ ಇರ್ತದ ಅಂದಂಗ. ನಮ್ಮ ಭಕ್ತಿಗಳು ನಮ್ಮಲ್ಲಿ ಬಿಟ್ಟಿದ್ದು. ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಭಕ್ತಿ ಎನ್ನುವುದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಬ್ಬ ದೊಡ್ಡ ಸ್ವಾಮೀಜಿ ಇದ್ದ. ಆ ಸ್ವಾಮೀಜಿ ಏನದಂದ್ರ ಹಿಂಗ ಅಲೆಲಿಗೆ ಅಲೆಲಿಗೆ ರಾಜ ಮಹಾರಾಜರು, ಶ್ರೀಮಂತರು, ಗೌಡ್ರು, ಸಾಹುಕಾರಗಳು ತಮ್ಮ ಊರಿಗೆ ಕರ್ಸವ್ರು. ತಮ್ಮ ಮನೆಗೆ ಕರೆಸ್ಕೆಸಂದ್ರ ಅವರ ಪಾದ ಪೂಜೆ ಮಾಡ್ಕೆಸಂದ್ರ ಅವ್ರದ್ದು ಆಶೀರ್ವಾದ ಪಡಿಲಿಕ್ಕ. ಅವಾಗ ಸ್ವಾಮಿಗೆ ಅಪಾರವಾದಂತಹ ಜನ ಬೆಂಬಲ ಆಯ್ತು, ಗ್ರೇಟ್ ಆಗಿಬಿಟ್ರು. ಅವಾಗ ಅವರಲ್ಲಿ ಗ್ರೇಟ್ನೆಸ್ ಬಂದ ತಕ್ಷಣ ಅವ್ರು ಏನ್ ಮಾಡಿದ್ರು ಅಂದ್ರೆ ಯಾರಿಗೆ ಆಶೀರ್ವಾದ ಮಾಡ್ಬೇಕಾದ್ರೆ ಒಂದಿಷ್ಟು ದಕ್ಷಿಣ ಬೇಕು ಅಂತ ಹೇಳಿ ಡಿಸೈಡ್ ಮಾಡೋದು. ಅದು ಅವರವರ ವೈಯಕ್ತಿಕ. ಇಲ್ಲ, ನೀನು ಇಷ್ಟು ದಕ್ಷಿಣ ಇಟ್ಟೆ ಅಂದ್ರೆ 10 ರೂಪಾಯಿ ದಕ್ಷಿಣ ಇಟ್ಟಕ್ರ ನಾನು ನಿನಗ ಆಶೀರ್ವಾದ ಕೊಡ್ತೀನಿ ಅಂದದಕ್ಕ. ಆಗ ಏನದಂದ್ರ ಒಂದು ಗ್ರಾಮಕ್ಕ ಸ್ವಾಮೀಜಿಗಳನ್ನ ಕರೆಸಿದ್ರು. ಊರು ಮಂದಿ ಎಲ್ಲ ಏನದಂದ್ರ ಸಾಲಾಗಿ ನಿಂತು ದಕ್ಷಿಣ ಇಡುದು, ನಮಸ್ಕಾರ ಮಾಡೋದು. ಆ ಊರಿನಲ್ಲಿ ಇಬ್ಬರು ಕಡು ಬಡುವ ದಂಪತಿಗಳು ಇದ್ರು. ಆ ದಂಪತಿಗಳ ಕಿವಿಗೆ ಮುಟ್ತು, ನಮ್ಮ ಊರಿಗೂ ಒಬ್ಬ ಸ್ವಾಮೀಜಿ ಬಂದರ, ಅವರು ನಮಗ ಆಶೀರ್ವಾದ ಮಾಡಿದ್ರ ನಮ್ಮ ಬಡತನ ಮುಕ್ತಿಯಾಗುತ್ತದೆ, ನಮ್ಮ ಸಂತಾನ ಪ್ರಾಪ್ತಿಯಾಗುತ್ತದೆ. ಲಗ್ನ ಆಗಿ 10 ವರ್ಷ ಆದ್ರೂ ಮಕ್ಕಳಾಗಿರಲ್ಲ, ಕಿತ್ಕೊಂಡು ತಿನ್ನುವಷ್ಟು ಬಡತನದಾಗಿದ್ದರು ಇಬ್ಬರು ದಂಪತಿಗಳು. ಯಾರು ಕೆಲಸನೂ ಕೊಡ್ತಿತ್ತಲ್ಲ ಅವರಿಗೆ. ಅಷ್ಟು ಕನಿಷ್ಠ ಮಟ್ಟದ ಜೀವನ, ಒಂದ್ ಹೊತ್ತಿಗೆ ಊಟ ಇರ್ಲಾರ್ದಷ್ಟು ಕಡು ಬಡತನ, ಮಕ್ಕಳ ಸಂತಾನ ಪ್ರಾಪ್ತಿ ಇಲ್ಲ. ಅವರು ಇಬ್ಬರು ಆ ಗ್ರಾಮಕ್ಕೆ ಬಂದಿರುವಂತಹ ಸ್ವಾಮೀಜಿಯ ಆಶೀರ್ವಾದ ಪಡಿಲಿಕ್ಕ ಅವರು ಓಡೋಡ್ ಹೋದ್ರು. ಓಡೋಡ್ ಹೋಗೋಣ ಏನದ ಕೊನೆಯ ಪಾಳಿನೇ ಇವ್ರದೇ ಇತ್ತು. ಆಗ ಸ್ವಾಮೀಜಿ ಕೇಳಿದ್ರು, ದಕ್ಷಿಣ ಅಂದ್ರು. ಇಲ್ರಿ ಅಂದ್ರು, ಆಶೀರ್ವಾದನೇ ಮಾಡ್ಲಿಲ್ಲ. ಇವ್ರಿಬ್ಬರು ಮೈಂಡ್ದಾಗ ಏನಿತ್ತು ಅಂದ್ರೆ ಅವ್ರು ಆಶೀರ್ವಾದ ಮಾಡಿದ್ರೆ ನಮಗ್ ಚಲೋ ಆಗ್ತದ, ಅದಕ್ಕಾಗಿ ಇಲ್ರಿ ನಮ್ ಕಡೆ ದಕ್ಷಿಣ ಇಲ್ಲ, ನಿಮ್ಮ ಆಶೀರ್ವಾದ ನಮಗ್ ಬೇಕು ಅಂತ ಹೇಳಿದ್ರು. ಅವ್ರ ಆಶೀರ್ವಾದ ಮಾಡ್ಲಾರ್ದೆ ಕುದುರೆ ಗಾಡಿ ಒಳಗ್ ಕೂತ್ ಹಂಗೇ ಹೊಂಟು ಬಿಟ್ರು. ಹೋಗುತ್ತಿರುವ ಸ್ವಾಮೀಜಿಯ ಮೇಲೆ ಇವರ ನಂಬಿಕೆ ಏನು ಅಂದ್ರ ಬೆನ್ನ ಹತ್ತಿದ್ರೆ ಆಶೀರ್ವಾದ ಮಾಡಬಹುದು ನಮಗ ಅಂತ ಹೇಳಿ. ಕುದುರೆ ಗಾಡಿಗೆ ಹಂಗೆ ಹಿಂದೆ ಓಡ್ಕೋತ ಬೆನ್ನ ಹತ್ತು, ಹಂಗೆ ಓಡ್ತಾ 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 ಹೋಗೋಣ. ಸ್ವಾಮಿಗೆ ಲಾಸ್ಟಿಗೆ ಸಿಟ್ಟು ಬಂದ್ ಕಿಸನ ಒಂದ್ ಕಲ್ಲು ತೊಗೊಂಡ್ ಕಿಸನರ್ ಇವ್ರ ಕಡೆ ಹೋಗೋದು, ಹೋತಿರೋ ಎಲ್ಲೋ ಎಲ್ಲಿಯವ್ರು ಬಂದಿರ್ ನೀವು ಅಂತೇಳಿ. ಆಗ ಆ ಇಬ್ಬರು ದಂಪತಿಗಳು ಏನ್ ತಿಳ್ಕೊಂಡ್ರಂದ್ರ ಕಲ್ಲಿನಿಂದ ಒಗದಾರ ನಮಗ್ ಹೊಡೆದಾರತ್ತಲ್ಲ, ಗುರುಗಳು ನಮಗೆ ಈ ಕಲ್ಲನ್ನು ಪೂಜಿಸು ಎಂದು ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ಆ ಕಲ್ಲು ತಂದು ಮನಿಗೆ ಭಕ್ತಿದಿಂದ ಪೂಜೆ ಮಾಡ್ಕತ್ರು.
ಅವರ ಆ ಭಕ್ತಿಯಿಂದ ಕಲ್ಲಿನಲ್ಲಿ ಒಂದು ದಿವ್ಯ ಶಕ್ತಿ ಮೂಡ್ತು. ಆ ದಿವ್ಯ ಶಕ್ತಿಯಿಂದ ಅವರು ಒಂದು ದಿನ ಪೂಜಾ ಮಾಡುವತ್ತಿಗೆ ಅದೇ ಕಲ್ಲಿಗೆ ಕಬ್ಬಿಣದಂತ ವಸ್ತು ಟಚ್ ಆಯ್ತು. ಅದರ ಆ ಭಕ್ತಿಯ ಮಹಿಮೆಯಿಂದ ಅದು ಬಂಗಾರವಾಗಿ ಪರಿವರ್ತನೆ ಆಯ್ತು. ಅದನ್ನು ಒಯ್ದು ಮಾರಿದ್ರು, ರೊಕ್ಕ ಬತ್ತು. ದಿನ ಅದಕ್ಕೆ ಒಯ್ದು ಕಬ್ಬಣ ಹಚ್ಚುದು, ರೊಕ್ಕ ಬರ್ಲಕತ್ತು, ಬಂಗಾರ ಮಾರಿ ಮಾರಿ ಅಪಾರವಾದ ಶ್ರೀಮಂತಿಕೆ ಬತ್ತು. ಸುತ್ತಗಟ್ಟು ನೂರಾರು ಹಳ್ಳಿಗಳ ಜನರಿಗೆ ಏನದಂದ್ರ ಸಂತೋಷದಲ್ಲಿ ತೇಲಾಡ್ಸಲ್ಕತ್ತರು. ತಾವು ದೊಡ್ಡ ಶ್ರೀಮಂತರಾದರು, ಅವರಿಗೆ ಮಕ್ಕಳ ಪ್ರಾಪ್ತಿ ಆಯ್ತು. ಮುಂದೊಂದು ದಿನ ಇವರ ಹೆಸರು ಎಲ್ಲಾ ಕಡೆ ರಾಜ ಅದೇ ಸ್ವಾಮಿನೇ ಇವ್ರಿಗೆ ಭೇಟಿ ಆಗ್ಲಿಕ್ ಬಂದ. ಅವಾಗ ಇವರು ಆದರದಿಂದ ಸ್ವಾಗತ ಮಾಡ್ಕೊಂಡು, ಗುರುಗಳು ಏನಿದ್ರು ಇದು ನಿಮ್ಮ ಆಶೀರ್ವಾದ, ನಿಮ್ಮ ಸಂಪತ್ತು, ಬರ್ರಿ ಅಂತೇಳಿ ಕರ್ಕೊಂಡ್ರು. ಆಗ ಸ್ವಾಮೀಜಿಯವರಂದ್ರು, ನಾನು ಸಿಟ್ಟಿಗೆ ಬಂದು ಹೋಗೋದಕ್ಕಲ್ಲ, ಇವ್ರಿಗೆ ಭಕ್ತಿಯಿಂದ ಶಕ್ತಿಯಾಗಿ ಪರಿವರ್ತನೆಯಾಗ್ಯದಂದ್ರ ನಾನು ಈ ಸ್ವಾಮಿಯಾಗಿ ಮುಂದುವರಿಯೋದಕ್ಕಿಂತ ಇವರಲ್ಲಿ ಸುಮ್ಮ ಆರಾಮಾಗಿ ಇದ್ದು ಬಿಡ್ಬೇಕು ಅಂತೇಳಿ ಅವತ್ತಿನ ಹಿಡಿದು ಅವರು ಆಶೀರ್ವಾದ ಕೊಡುವ ಬದಲಾಗಿ ಅವರ ಅರಮನೆಯೊಳಗ ಸಾಮಾನ್ಯ ನಾಗರಿಕನಾಗಿ ಹೋದ್ರು. ಹಾಗಾಗಿ ನಮ್ಮ ಭಕ್ತಿ ಎಷ್ಟು ಅಚಲವಾಗಿರಬೇಕಂದ್ರ, ಅಪೂರ್ಣವಾಗಿರುವ ಮತ್ತು ನಿಶಕ್ತಿಯಾಗಿರುವ ಕಲ್ಲಿನಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅವ್ರಿಗೆ ಇಂಥ ದಿವ್ಯ ಶಕ್ತಿ ಸಿಕ್ಕದತ್ತ. ಇದನ್ನ ನಾ ಹೇಳ್ತಾ ಇಲ್ಲ, ಉಪನಿಷತ್ತಿನಲ್ಲಿ ಬರುವ ಕಥೆಗಳು ಇವು. ಹಾಗಾಗಿ ಏನದಂದ್ರ ನಮ್ಮ ಭಕ್ತಿ ಎಷ್ಟು ಅಚಲವಾಗಿರಬೇಕು ಅಂದ್ರ ನಿಮ್ಮ ಭಕ್ತಿನೂ ಆ ಪುಸ್ತಕದ ಮ್ಯಾಗೆ ಇಷ್ಟೇ ಅಚಲವಾಗಿ ಇರಬೇಕು. ನೀವು ಬರೆಯುತ್ತಿರುವ ನೋಟ್ಬುಕ್ ಪ್ರಾರಂಭದಲ್ಲಿ ತೆಗೆದುಕೊಂಡಾಗ ಅದು ಕೇವಲ ಹಾಳೆಗಳಿಂದ ಕೂಡಿರುವ ಒಂದು ನೋಟ್ಬುಕ್. ಅದರಲ್ಲಿ ನೀವು ಸುಂದರವಾದ ಅಕ್ಷರಗಳನ್ನು ಬರೆದು ಆ ನೋಟ್ಬುಕ್ದಿಂದ ನಿಮಗೆ ಅಂಕಗಳು ಬಂದಕ್ರ ಅದಕ್ಕೆ ಸರಸ್ವತಿಯ ಹೆಸರು ಕೊಟ್ಟಿರ್ತೇವೆ ನಾವು. ಅವತ್ತೇ ನಮ್ಗೆ ಆ ಭಕ್ತಿಯಿಂದ ರೂಪುಗೊಳ್ಳುವುದು. ಇವೆಲ್ಲ ನಮ್ಮಲ್ಲಿ ನಾವೇ ರೂಪಿಸ್ಕೋಬೇಕು, ಹೌದ್ರೆ? ಇಲ್ಲ ಅದು ಏನೇ ಕರ್ಲಕ್ಕ ಮುಂಜಾನೆ ಸರ್ ಪ್ರವಚನ ಹೇಳಕತ್ತಾರ ಅನ್ಬಾರ್ದು. ಆ ಮೋಕ್ಷ ಅನ್ನೋ ವರ್ಡ್ ಬಂದಾಕರ ಎಷ್ಟು.